ಹಾಯ್, ಹಲೋ, ನಮಸ್ಕಾರ. Welcome back to my channel, guys. ಬೆಳಿಗ್ಗೆ 7:40, ಹತ್ರ 7:40 ಆಗಿದೆ. ಇವತ್ತು ಲೇಟು ನೋಡಿ. ಏನು ನನ್ನ ಹಣೆ ಬರನೇ ಸರಿಯಾಗಿಲ್ಲ. ನಿನ್ನೆನೂ ಲೇಟು, ಇವತ್ತು ಲೇಟು. ಆದಷ್ಟು ಬೇಗ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಬೇಗ ಬೇಗ ಹೋಗ್ತಾಯಿದ್ದೀನಿ. ಬಟ್ ಬಸ್ ಮಿಸ್ ಆಗಿದೆ, ಬಸ್ ಇಲ್ಲ. ಟೈಮ್ ಕೂಡ 20 ಮಿನಿಟ್ಸ್ ಅಷ್ಟೇ ಇರೋದು. 9ಗೆಲ್ಲಿ ಇರಬೇಕು. ಸೊ ಏನು ಮಾಡೋದು ಅಂತ ಯೋಚನೆ ಮಾಡಿ, ಓಕೆ, ರ್ಯಾಪಿಡೋ ಇರೋದೇನಕ್ಕೆ ನಮ್ಮಂಥವ್ರಿಗೆ ಅಂದ್ಬಿಟ್ಟು ರ್ಯಾಪಿಡೋ ಬುಕ್ ಮಾಡಿದೆ. ಇನ್ನು 7 ಮಿನಿಟ್ಸ್ ಆಗುತ್ತೆ ಅವ್ರು ಬರೋಕ್ಕೆ. ಅವ್ರು ಬರೋ ಗಂಟ ವೆಯ್ಟ್ ಮಾಡಲೇಬೇಕು, ಏನೂ ಆಪ್ಷನ್ ಇಲ್ಲ. ಸೊ ಬಸ್ಸು ನಂಬ್ಕೊಂಡಿದ್ರೆ ಆಗಲ್ಲ, ಅವ್ರು ಬರೋ ಗಂಟ ವೆಯ್ಟ್ ಮಾಡಲೇಬೇಕು. 7 ಮಿನಿಟ್ಸ್ ಅಂತ ಇತ್ತು, 5 ಮಿನಿಟ್ಸ್ ಒಳಗಡೆ ನಮ್ಮ ರ್ಯಾಪಿಡೋ ಬ್ರದರ್ ಬಂದರು. ಅಲ್ಲಿಂದ ಸೀದಾ ನನ್ನ ಸ್ಪಾಟಿಗೆ ಹೋದೆ. ಅಲ್ಲೆಲ್ಲ ಕೆಲಸ ಮುಗಿಸಿ ಇದು ಸಂಜೆ ಟಿಕೆಟ್ ತೊಗೊಂಡು ಆ್ಯಸ್ ಯೂಶುವಲ್ ಬಸ್ಸಲ್ಲಿ ಕೂತಿದ್ದೀನಿ. ಕೊನೆಗೆ ಸಿಟಿಗೆ ಬಂದೆ. ಸಿಟಿಗೆ ಬಂದಾಗ 5:34 ಆಗಿತ್ತು. ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ನಮ್ಮ ರೆಗ್ಯುಲರ್ ಅಡ್ಡ ಅಲ್ಲೊಂದಿದೆ, ಸಿಟಿ ಬಸ್ ಸ್ಟ್ಯಾಂಡು ಆ ಸಿಗ್ನಲ್ ಹತ್ರ ಒಂದಿದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿಗೆ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಯೂಶ್ವಲಿ ನಾನು ಒಬ್ಬಳೇ ಹೋಗಲ್ಲ ಅಲ್ಲಿಗೆ, ನನ್ನ ಫ್ರೆಂಡ್ ಇರ್ತಾಳೆ, ಅವಳ ಜೊತೆಗೆ ಹೋಗ್ತಿದ್ದೆ. ಬಟ್ ಇವತ್ತು ಅವಳಿಲ್ಲ, ಸೊ ಒಬ್ಬಳೇ ಹೋಗ್ತಾಯಿದ್ದೀನಿ. ಸಿಗ್ನಲ್ ಇತ್ತು, ಸಿಗ್ನಲ್ ಕ್ರಾಸ್ ಮಾಡಿಕೊಂಡು ಬಂದೆ. ನೋಡಿ ಇದೆ ಇಲ್ಲಿ ಟ್ರೈನ್ ಸ್ಟ್ಯಾಂಡ್ ಇದೆಯಲ್ಲ, ಸಾರಿ ಸ್ಟೇಷನು, ಅಲ್ಲೇ ಒಂದು ರೋಡ್ ಸೈಡ್ ಇದೆ ಗೋಬಿ ಕಾರ್ನರು, ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಎಗ್ ರೈಸು, ಗೋಬಿ, ನಾನು ನೂಡಲ್ಸ್ ಆರ್ಡ್ರ್ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಸಿಟಿಲಿ ಯಾರು ಓಡಾಡ್ತಿದ್ರೆ ಇಲ್ಲಿ ಟ್ರೈ ಮಾಡಿ. ಹಾಗೆ ಸಿಟಿಗೆ ಬರಬೇಕಾದ್ರೆ ಅಲ್ಲೊಂದು ರೋಡ್ ಸೈಡಲ್ಲಿ ನೋಡಿದೆ ಹಾಲ್ಕೋವಾ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಒಂದು ವಾರದಿಂದ ಕೇಳ್ತಿದ್ದೆ, ಖಾಲಿ ಆಗಿಬಿಟ್ಟಿತ್ತು. ಕೊನೆಗೆ ಸಿಕ್ತು. ಒಂದೆರಡು ಪ್ಯಾಕೆಟ್ ತೊಗೊಂಡು ಸೀದಾ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ ಇರಲಿಲ್ಲ, ವೆಯ್ಟ್ ಮಾಡಿದೆ, ಆಮೇಲೆ ಬಸ್ ಬಂತು. ಆಮೇಲೆ ಟಿಕೆಟ್ ತೊಗೊಂಡು ಕೂತಿದ್ದೆ. ನೋಡಿ ನಮ್ಮ ಅರಮನೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಲ್ಲೆಲ್ಲಿಂದನೋ ಬರ್ತಾರೆ. ಈಗಂತೂ ಬಸ್ಸು ಫ್ರೀ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಮೈಸೂರು ನೋಡೋದಕ್ಕೆ. ನನಗಂತೂ ಯಾವಾಗಲೂ ಖುಷಿಯಾಗುತ್ತೆ ನಾನು ಮೈಸೂರು ಅರಮನೆ ನೋಡ್ಬೇಕಾದ್ರೆ, ಬಸ್ಸಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ. ಕೊನೆಗೆ ಬಸ್ಸಲ್ಲಿ ಒಂದು ಘಟನೆ ನಡೀತು, ಅದನ್ನೆಲ್ಲ ಶೇರ್ ಮಾಡಲೇಬೇಕು. ಏನಂದರೆ ನನ್ನ ಪಕ್ಕದಲ್ಲಿ ಒಬ್ಬರು ಡ್ರಿಂಕ್ಸ್ ಮಾಡಿರೋ ಅಂಕಲ್ ಕೂತ್ಬಿಟ್ಟಿದ್ದಾರೆ. ನಾನು ಕಾಲು ತೆಗೆದು ಕಂಬಿ ಮೇಲಿಟ್ಟೆ. ಅದು ನೋಡ್ಬಿಟ್ಟು ಆ ಅಂಕಲೂ ಫುಲ್ಲು ಎರಡು ಕಾಲು ತೆಗೆದು ಕಂಬಿ ಮೇಲೆ ಹಾಕೊಂಡು ಕೂತ್ಬಿಟ್ಟಿದ್ರು. ನನಗೇನಪ್ಪ ಇದು ತಲೆನೋವು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ಸ್ಟಾಪ್ ಅಂತೂ ಎದ್ದು ನಡ್ಕೊಂಡು ನಾನು ಸೀದಾ ನಮ್ಮ ಮನೆ ಸೈಡ್ ಬಂದ್ಬಿಟ್ಟೆ. ಮನೆಗೆ ಬಂದಿದ ತಕ್ಷಣವೇ ನನ್ನನ್ನು welcome ಮಾಡೋದಕ್ಕೆ ಕಾಯ್ತಾಯಿದ್ರು ನಮ್ಮ ಬೇಬಿ ಮಕ್ಕಳು. ಹಂಗೆ ಹೇಳ್ತಿದ್ದಂಗೆ ನಮ್ಮ ಬೇಬಿನೂ ಪ್ರತ್ಯಕ್ಷ ಆಗ್ಬಿಟ್ಲು. ಏನು ಬೇಬಿ, ಎಲ್ಲೋಗಿದೆ ರಾಣಿ? ಹಾಂ, ಎಲ್ಲೋಗಿದೆ? ನಾನು ಬಂದಾಗ ಮಾತ್ರ ಬರ್ತಾಳೆ.
ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ, ಮುಖ ತೊಳ್ಕೊಂಡು ಆರಾಮಾಗಿ ಕೂತ್ಕೊಂಡೆ, ಆಮೇಲೆ ಊಟ ಮಾಡೋಣ ಅಂತ. ಹೇಗೆ ಬೆಳ್ಳಗೆ ಕಾಣಿಸ್ತಿದ್ದೀನಲ್ವಾ? <laughs> Thank you. ಕೊನೆಗೆ ಕಾಯ್ತಿದ್ದಂಗೆ ಊಟ ಬಂತು. ನಮ್ಮ ಅಕ್ಕ ಅವರು ಬಿರಿಯಾನಿ ತಂದುಕೊಟ್ರು. ಬಿಸಿ ಬಿಸಿ ಬಿರಿಯಾನಿ ಸಖತ್ತಾಗಿತ್ತು. ಒಳ್ಳೆ ಬ್ಯಾಟಿಂಗ್ ಮಾಡಿದೆ. ನೋಡಿ, ನಮ್ಮ ಬೇಬಿ ಮಕ್ಕಳು ಹೆಂಗೆ ಕಾಯ್ತಿದ್ದಾರೆ. ನಮ್ಮ ಬೇಬಿ ಅಂತೂ ಬಿಡೋದೇ ಇಲ್ಲ ನನ್ನ ಊಟ ಮಾಡೋದಕ್ಕೆ. ಬನ್ನಿ ಗೈಸ್, ಬಿರಿಯಾನಿ ತಿನ್ನುವ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಈಗ ಬೇಬಿಗೆ ಆ್ಯಂಡ್ ಬೇಬಿ ಮಕ್ಕಳು ಊಟ ಹಾಕ್ಬೇಕಲ್ಲ, ಸೊ ಇದು baby and babies dinner time. ಕೊನೆಗೆ ಜಾಮೂನ್ ತಿಂತ ವೀಡಿಯೋನ ಎಂಡ್ ಮಾಡೋ ಸಮಯ ಬಂದೇ ಬಿಡ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.